Bengaluru ಇನ ಪ್ಯಾಲೇಸ್ ರಸ್ತೆಯಲ್ಲಿ ಬಿದ್ದಿದ್ದಂಥ ಮರಗಳನ್ನ ಸಂಪೂರ್ಣವಾಗಿ ತೆರವು ಮಾಡಲಾಗಿದೆ. Traffic ಪೊಲೀಸರು ಹಾಗೂ ಸ್ಥಳೀಯರ ಸಹಾಯದಿಂದ ಮರ ತೆರವು ಮಾಡಲಾಗಿದೆ. ಸೊ Bengaluru ಇನಲ್ಲಿ ಸಾಲು ಸಾಲಾಗಿ ಬೀಳ್ತಿರುವಂತಹ ಮರಗಳು, ಮಳೆ ಮತ್ತು ಗಾಳಿ ಇಲ್ಲದೇ ಇದ್ರೂ ಕೂಡ ಒಂದಷ್ಟು ಮರಗಳಲ್ಲಿ ಧರೆಗುರುಳ್ತಾ ಇವೆ. ಇಂದು ಬೆಳಗ್ಗೆ 8 ಗಂಟೆಗೆ ಸುಮಾರಿಗೆ ಅಲ್ಲಿ ಬಿದ್ದಿದೆ ಮರ. ರಸ್ತೆಗೆ ಮರ ಬಿದ್ದಿರೋದ್ರಿಂದ ವಾಹನ ಸಂಚಾರಕ್ಕೂ ಕೂಡ ಸಮಸ್ಯೆ ಆಗಿತ್ತು.
ನಾನು ಅದಕ್ಕೆ ಕೂಗ್ತಾ ಇದ್ದೀನಿ
ಚಾಲುಕ್ಯ ಸರ್ಕಲ್ನಿಂದ ಮೈಸೂರು ಬ್ಯಾಂಕ್ ರಸ್ತೆಯಲ್ಲಿ ಘಟನೆ ಆಗಿದೆ.
ಪಾಪ ಪೊಲೀಸವರು 1 ಅವರ್ ಆಯ್ತಂತ ಹೇಳಿ BBMP ಇನ್ನೂ ಬರಲಿಲ್ಲ ಅಂದರೆ.
ಸೊ ಬಿದ್ದಿರುವಂತಹ ಮರಗಳನ್ನ ತಾವೇ ತೆರವು ಮಾಡ್ತಿರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀವಿ Traffic ಪೊಲೀಸರು.
ಈ ದಿನ ಇದು CAD ಹತ್ರ ಮೌನೇಶ್ವರ ಬೆಳಗ್ಗೆ 8 ಗಂಟೆಯಲ್ಲಿ ಮರ ಬಿದ್ದಿದೆ. ಆ ಮರ ದೊಡ್ಡ ಮರ ಆಗಿರೋದ್ರಿಂದ ಯಾರು ಕ್ಲಿಯರ್ ಮಾಡೋಕ್ಕಾಗಿಲ್ಲ ಇದುವರೆಗೂ. ಇವಾಗ ನಾವೆಲ್ಲ ನಮ್ಮ ಸ್ಟಾಫ್ ಎಲ್ಲ ಸೇರಿಕೊಂಡು ನಾವು ಕ್ಲಿಯರ್ ಮಾಡಿದ್ದೀವಿ. ಕಬ್ಬನ್ ಪಾರ್ಕ್ Traffic ಅವರು ಮತ್ತು BSNL employees ಮತ್ತು ದರ್ಗಾಯಿಂದ ದೊಡ್ಡವರೆಲ್ಲ ಬಂದಿದ್ದಾರೆ. ಅವರೆಲ್ಲ ಸೇರಿಕೊಂಡು ನಾವು ಮರನ ಮುಕ್ಕಾಲು ಭಾಗ ಕ್ಲಿಯರ್ ಮಾಡಿದ್ದೀವಿ. ಟ್ರಾಫಿಕ್ಕಿಗೆ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ ಈ ದಿನ.
ಸರ್ ಏನಿಲ್ಲ ನೋಡಿ, ನಾವು ದರ್ಗಾ ಪೂಜಾರಿ. ನಮ್ಮ ದರ್ಗಾ ಮುಂದೆ ರೋಡ್ ಜಾಮ್ ಆಗಿದೆ ಅಂದ್ಬಿಟ್ಬಿಟ್ಟು ನಮ್ಮ ಹತ್ರ ಮಿಷಿನ್ ಇತ್ತು, ನಾವೇ ಕಟ್ ಮಾಡಿಬಿಟ್ರು ಸರ್.
ಏನ್ ಹೇಳ್ತೀರಾ, ಪ್ರತಿ ಬಾರಿ ಮರ ಬಿದ್ದಾಗ್ಲೂ BBMP ಹಿಂಗೆ ಮಾಡ್ತಿದೆ?
BBMP ಅವ್ರು ಜಲ್ದಿ ಬರಬೇಕು, ರೋಡ್ ಕ್ಲಿಯರ್ ಮಾಡಬೇಕು. ಅವ್ರಿಗೇನೋ ಅಧಿಕಾರ ಅಷ್ಟು ಚೀಪಾಗಿ ಮಾಡ್ಕೊಂಡವ್ರೆ, ಅದಕ್ಕೆಲ್ಲ ಏನು ಹೇಳೋಕ್ಕಾಗಲ್ಲ ಸರ್. ನಮ್ಮ ರೋಡ್ ಕ್ಲಿಯರ್ ಆಗಲಿ ಅಂತ ನಾವು ಮಾಡಿದ್ದೀವಿ ಸರ್.
ಹೇಳಿ ಸರ್.
ಅಷ್ಟವ್ರಿಗೆ BBMP ಬರಬೇಕಾಗಿತ್ತು, ಬಂದಿಲ್ಲ. ನಾವು ಪೊಲೀಸ್ನವರು ಇಬ್ಬರು ಸೇರಿಕೊಂಡು ಎಲ್ಲ ಕಾವೇ ಕಟ್ ಮಾಡಿದ್ದೀವಿ ಸರ್.
ಏನ್ ಹೇಳ್ತೀರಾ, ಪ್ರತಿ ಬಾರಿ ಮಳೆ ಬಂದಾಗ್ಲೂ ಹಿಂಗೆ ಮಾಡ್ತಾರೆ?
ಪ್ರತಿ ಬಾರಿ ಬಂದಾಗ ಈ ಥರನೇ ಆಗೋದು, ಅವ್ರು ಜಲ್ದಿ ಬರೋಲ್ಲ. ಯಾವುದಕ್ಕೂ ಅವ್ರ ಡಿಪಾರ್ಟ್ಮೆಂಟ್ ಅವರು ಅಡ್ಜಸ್ಟ್ಮೆಂಟ್ ಮಾಡಬೇಕು ಸರ್ ಅದು ಸರ್.